ನಮಸ್ತೆ ಸರ್, ನನ್ನ ಹೆಸರು ಕನ್ನಂಡ ಎ ಬಳ್ಳಪ್ಪ. ಕನ್ನಂಡ ನಮ್ಮ ಕುಟುಂಬ ಹೆಸರು. ನಾವು ಕೊಡಗಿನವರು, ಕೊಡಗಿನ Madikeri ಯಲ್ಲಿ ನೆಲೆಸಿರುವವರು. ನನ್ನ ತಂದೆ ಹೆಸರು ಅಯ್ಯಮ್ಮ ಅಂತ, ಅವರೊಬ್ಬ ಮಾಜಿ ಸೈನಿಕರಾಗಿದ್ದರು. ತಾಯಿ ಕಾವೇರಮ್ಮ. ಹೀಗೆ ನಮ್ಮ ವಂಶವೇ ಒಂದು ಭಾರತ ಸೇನೆಯಲ್ಲಿ ದುಡಿದವರು ತುಂಬ ಜನರು ಇದ್ದಾರೆ. ಆ ಕುಟುಂಬಕ್ಕೆ ಸೇರಿದ ನಾ ಕನ್ನಂಡ ಫ್ಯಾಮಿಲಿಯವನು.
ನಿಮ್ಮ ವಿದ್ಯಾಭ್ಯಾಸ?
ನಾನು ಪ್ರೀ ಯೂನಿವರ್ಸಿಟಿ ಅಂದರೆ ಪದವಿ ಪೂರ್ವ ಶಿಕ್ಷಣವನ್ನು ಪಡೆದಿದ್ದೇನೆ. ಆಮೇಲೆ ನಮ್ಮ ಭಾರತ ಸೇನೆಗೆ ಸೇರಿದ.
ನೀವು ಭಾರತ ಸೇನೆಗೆ ಸೇರಬೇಕು ಅಂತ ಯಾಕೆ ಅನ್ನಿಸ್ತು, ಯಾವಾಗ ಅನ್ನಿಸ್ತು?
1978ನೇ ಇಸ್ವಿಯಲ್ಲಿ ನಾನು PUC ಓದ್ತಾ ಇರುವಾಗ ನಮ್ಮ ಕಷ್ಟದ ದಿನಗಳು, ಆಮೇಲೆ ನಮ್ಮ ಪರಿವಾರದಲ್ಲಿ ಕಷ್ಟ ಇರೋದನ್ನು ನೆನೆಸಿ ಇನ್ನು ನಾವು ಬದುಕಬೇಕು ಅನ್ನುವಂಥ ಒಂದು ಉದ್ದೇಶ. ಆಮೇಲೆ ಓದ್ತಾ ಇರುವಾಗ ಪಠ್ಯಪುಸ್ತಕಗಳಲ್ಲಿ ಕೆಲವು ಶಿಕ್ಷಕರು ಹೇಳ್ತಿದ್ರು, ಭಾರತ ಸೇನೆಗೆ ಸೇರಬೇಕು. ಆಮೇಲೆ ಅಲ್ಲಿನ ಕೆಲವು ಪದವಿಗಳನ್ನು ಹೇಳ್ತಾಯಿದ್ರು. ಅಲ್ಲಿ ಕ್ಯಾಪ್ಟನ್, ಮೇಜರು, ಕರ್ನಲ್ಲು, ಬ್ರಿಗೇಡಿಯರ್ ಅಂತ. ನಮಗೆ ಆಸೆ ಇತ್ತು, ನಮ್ಗೆ ಗೊತ್ತಿರಲಿಲ್ಲ ಹಿಂದೆ ಮುಂದೆ ಏನು ಅಂತ. ನಮ್ಮನ್ನು ಕೇಳ್ತಿದ್ರು, ನೀವೇನೇನು ಆಗಬೇಕು ಅಂತ. ನಾವು ಮೇಜರ್ ಆಗಬೇಕು ಅಂತ ಬಯಸಿದ್ದೀವಿ. ಆದರೆ ಮೇಜರ್ ಹೇಗೆ ಆಗುತ್ತೆ, ಹೇಗೆ ಹೋಗುತ್ತೆ, ಅದರ ಹಿಂದಿನ ಅಥವಾ ಪೂರ್ವಾಭಿಪ್ರಾಯಗಳು ನಮಗೆ ತಲೆಗೆ ಹೊಳಿಲಿಲ್ಲ, ಹೇಳಿಕೊಳ್ಳೂ ಇಲ್ಲ. ಆದರೂ ಸೇನೆಗೆ ಸೇರುವ ಒಂದು ಅವಕಾಶ ಸಿಕ್ತು, ಸೇರಿದ್ದೇನೆ.
ಓಕೆ, ಅವಕಾಶ ಸಿಕ್ಕಿದ ಮೇಲೆ ನಿಮ್ಮ ಮನೆಯವರು ನಿಮ್ಮನ್ನು ಕಳಿಸ್ಕೊಡ್ಬೇಕಾದ್ರೆ ಸೇನೆಗೆ ಅವ್ರಿಗೆ ಎಷ್ಟು ಮಟ್ಟಿಗೆ ಬೇಸರ ಆಯಿತು ಮತ್ತು ಎಷ್ಟು ಮಟ್ಟಿಗೆ ನಿಮ್ಮ ಸಪೋರ್ಟ್ ಸಿಕ್ತು?
ಈಗ ಸೇನೆಗೆ ಸೇರಲಿಕ್ಕೆ ಇನ್ನೊಂದು ಕಾರಣ ಅಂತ ಹೇಳಿದ್ರೆ, ನಾನು 6 ತಿಂಗಳ ಮಗುವಾಗಿದ್ದಾಗ ನಾನು ನನ್ನ ತಂದೆಯನ್ನು ಕಳ್ಕೊಂಡಿದ್ದೆ. ಆವಾಗ ತಾಯಿ ಮತ್ತು ನಮ್ಮ 2 ಅಕ್ಕಂದಿರಿದ್ದರು. ವಿದ್ಯಾಭ್ಯಾಸಕ್ಕೂ ಮತ್ತು ದಿನನಿತ್ಯದ ಬದುಕಿನ ಒಂದು ಇದಕ್ಕೂ ಕಷ್ಟ ಆಗಿತ್ತು ನಮ್ಮಲ್ಲಿ. ಅದನ್ನು ನೆನೆಸ್ಕೊಂಡು ನಾವು ಪ್ರೌಢ ಶಿಕ್ಷಣ, ಆಮೇಲೆ ಪದವಿ ಪೂರ್ವ ಶಿಕ್ಷಣಕ್ಕೆ ಹೋಗುವಾಗ ಬೇರೆಯವ್ರನ್ನ ನಾವು ಅವರ ಸಹಕಾರ ಬೇಕಾಗಿತ್ತು. ಸಹಕಾರ ಸರಿಯಾಗಿ ಸಿಗ್ತಿರಲಿಲ್ಲ. ಯೋಚನೆ ತಲೆಯಲ್ಲಿತ್ತು, ಏನೂ ಇಲ್ಲ, ಆರ್ಮಿಗೆ ಸೇರಿಬಿಟ್ರೆ ನಾವೇನಾದರೂ ಮಾಡ್ಬೋದು ಅಂತ. ಆ ಉದ್ದೇಶಕ್ಕಾಗಿ ನಾನು ಆರ್ಮಿಗೆ ಸೇರಿದೆ. ಸೇರುವಾಗ ತಾಯಿಯವರು ಹೇಳಿದ್ರು, ಬೇಡ, ನೀವು ಇಷ್ಟು ಚಿಕ್ಕ ವಯಸ್ಸಲ್ಲಿ ಹೋಗ್ತಿದ್ದೀಯಾ, ನನಗೆ ಒಬ್ಬನೇ ಮಗ, ಏನಾದರೂ ಮಾಡು ಅಂತ. ನಾನು ಹೇಳಿದೆ, ಏನು ಮಾಡೋಕ್ಕಿರೋದು ಈಗ ಇಲ್ಲಿ ಮಾಡೋದು, ನಮ್ಮಿಂದ ವರಮಾನ ಯಾವುದೂ ಇಲ್ಲ. ವರಮಾನ ಇಲ್ಲದಿರುವಾಗ ಆರ್ಮಿಗೆ ಸೇರುವ, ಆರ್ಮಿಗೆ ಸೇರಿ ನೋಡುವ ಅಲ್ಲಿ ಏನು ಆಗುತ್ತೆ ಅಂತ. ಒಂದು ಯಾರೇ ಆಗಲಿ ಆರ್ಮಿಗೆ ಸೇರಲಿಕ್ಕೆ ಒಂದು 90% ಜನರು ಹೊಟ್ಟೆಪಾಡಿಗೆ ಸೇರ್ತಾರೆ. ಸೇರಿದ ಮೇಲೆ ದೇಶಕ್ಕಾಗಿ ಸೇವೆ ಮಾಡ್ತಾರೆ. ಕೆಲವರು ತಾನು ಒಬ್ಬ ಉತ್ತಮ ಅಧಿಕಾರಿ ಆಗಬೇಕು, ಮೇಲ್ಮಟ್ಟಕ್ಕೆ ಹೋಗಬೇಕು ಅನ್ನೋಂಥ ಭಾವನೆ ಇಟ್ಟುಕೊಂಡು ಅವರಿಗೆ ಅವರ ಸಂಸಾರದವರು, ಹಿಂದಿನ ಪೀಳಿಗೆಯವರು ಅವರಿಗೆ ಪ್ರೋತ್ಸಾಹಿಸಿರ್ತಾರೆ ಮತ್ತು ಸೇನೆ ಬಗ್ಗೆ ತಿಳುವಳಿಕೆ ಹೇಳಿಕೊಟ್ಟಿರ್ತಾರೆ. ಈ ರೀತಿ ನೀವು ಇಂತೆಂಥ ಶಿಕ್ಷಣ ಪಡೆದುಕೊಂಡು ಹೋದರೆ ನೀವು ಸೇನೆಯಲ್ಲಿ ಉನ್ನತ ಪದವಿಗೆ ಏರ್ಬೋದು. ಹಾಗೆ ಹಾಗೆ ಅದನ್ನು ಕನಸಲ್ಲಿ ಇಟ್ಟುಕೊಂಡು ಅವರಿಗೆ ಪ್ರೌಢಾವಸ್ಥೆಯಲ್ಲಿ ಅಥವಾ ಪ್ರಾಥಮಿಕವಾಗಿಯೇ ಪ್ರೌಢಾವಸ್ಥೆಯಲ್ಲಿ ಮತ್ತು ಅವ್ರು ದೊಡ್ಡವರಾದಾಗೆ ಅವರಿಗೆ ಇದು ಪ್ರಚೋದನೆ ಅಂತಲ್ಲ, ಅವರಿಗೆ ಒಂದು ಮನಸ್ಸಿಗೆ ನಾಟುವಾಗಿ ಅವ್ರ ವಿಷಯ ಹೇಳಿ ಆಮೇಲೆ ಅವ್ರು ತಿಳ್ಕೊಳ್ತಾರೆ, ನಮ್ಮ ಪೂರ್ವಜರು ಸತ ನಮ್ಮ ತಂದೆ ಅವರು ಅಥವಾ ಅಜ್ಜಂದಿರು ಆರ್ಮಿಯಲ್ಲಿ ಆಫೀಸರ್ ಆಗಿದ್ದಾರೆ, ನಾನು ಯಾಕೆ ಆಗಬಾರ್ದು, ನಮ್ಮ ದೇಶಕ್ಕೆ ಯಾಕೆ ಸೇನೆಗೆ ಯಾಕೆ ಸೇರಬಾರ್ದು ಅಂತ. ಹಾಗೆ ಒಂದು 10% ಜನರು ಸೇರ್ತಾರೆ. ಈಗ ನಾನು ಸೇರಿದ್ದಕ್ಕೆ ಬೇಜಾರೇ ಇಲ್ಲ, ಒಂದು ಅವಕಾಶ ಸಿಕ್ತು. ಸೇರಲಿಕ್ಕೆ ಕಾರಣ ಒಂದು ನಮ್ಮ ಹೊಟ್ಟೆಪಾಡಿಗಾಗಿ, ಅದನ್ನು ನಾವು ನೆನೆಸ್ಕೊಳ್ಬೇಕಾಗತ್ತೆ. ಆರ್ಮಿಗೆ ಹೋದರೆ ನಮ್ಮನ್ನು ಸಾಕ್ತಾರೆ ಅನ್ನೋ ಆ ಮನೋಭಾವದಿಂದ ಸೇರಿದ್ದೀನಿ. ಸೇರುವಾಗ ನಾನು ನಮ್ಮ ಭಾರತ ಸೇನೆಯ ಪ್ರಪ್ರಥಮ ಮಹಾದಂಡನಾಯಕ ಜನರಲ್, ಈಗ ಅವರಿಗೆ ಬಿರುದು ಕೊಟ್ಟಿದ್ದಾರೆ ಫೀಲ್ಡ್ ಮಾರ್ಷಲ್ ಅಂತ. ಆವಾಗ ನಾನು ಕಾರ್ಯಪ್ಪಜ್ಜನವ್ರನ್ನ ನಾನು ಭೇಟಿಯಾಗಿದ್ದೀನಿ. ಭೇಟಿಯಾಗಿ ಅವರ ಕೈಯಿಂದ ಒಂದು ಪತ್ರ ತಗೊಂಡು ನಾನು ಹೋಗಿದ್ದೆ. 1978 ನವೆಂಬರ್ 23, 24 ಇರ್ಬೋದು ತಾರೀಕು. ಆ ಸಮಯದಲ್ಲಿ ಅವರ Madikeri ನಿವಾಸ ರೋಷನಾರ ಅಂತ ಇದೆ. ಆ ರೋಷನಾರಕ್ಕೆ ನನಗೆ ಯಾರೋ ಹೇಳಿದರು, ನೀವು ಕಾರ್ಯಪ್ಪಜ್ಜನ್ನ ಭೇಟಿ ಮಾಡಿ ಅಂತ. ನಾವು ಅಜ್ಜ ಅಂತ ಯಾಕೆ ಕರೆಯೋದು ಅಂತ ಹೇಳಿದ್ರೆ, ಅಷ್ಟು ದೊಡ್ಡ ಹಿರಿಯವರು, ನಾವು ಗೌರವಪೂರ್ವಕವಾಗಿ ಅವ್ರನ್ನ ಕಾರ್ಯಪ್ಪಜ್ಜ ಅಂತ ಕರಿತೀವಿ. ಹಾಗೆ ನಾನು ಮನೆಗೆ ಹೋದಾಗ ಅವ್ರು ಯಾರು ಇರಲಿಲ್ಲ, ಒಬ್ಬರು ಕೆಲಸದಾಕಿದ್ದರು. ಅವರು ಹೇಳಿದರು, ಇವತ್ತು ಬರೋದಿಲ್ಲ, ನಾಳೆ ಸಾಯಂಕಾಲ 4 ಗಂಟೆಗೆ ಬರ್ತಾರೆ ಅಂತ, ನೀವು ತಪ್ಪದೇ ಸಮಯಕ್ಕೆ ಸರಿಯಾಗಿ ಬಂದುಬಿಡಿ ಅಂತ. ನಾನು ಕೇಳಿದ್ದೆ, ಸಮಯ ಮತ್ತು ಸಮಯ ನಿಷ್ಠೆ ಇರಬೇಕು, ನಮ್ಮ ಸಮಯ ಪಾಲನೆ ಮಾಡಬೇಕು. ನಾನು 4 ಗಂಟೆ ಮುಂಚೆನೇ ನಡ್ಕೊಂಡು ಹೋಗಿ ಅಲ್ಲಿ ನಿಂತೆ. ಸರಿ ಸಮಯ 4 ಗಂಟೆಗೆ ಅವರ ಒಂದು ಕಪ್ಪು ಬಣ್ಣದ ಕಾರ್ನಲ್ಲಿ ಬಂದು ಇಳಿದ್ರು. ಇಳಿದ ತಕ್ಷಣ ನಾನು ನಮಸ್ತೆ ಅಂತ ಹೇಳಿ ಮನೆ ಹತ್ತುವಾಗಲೇ ಹೊರಭಾಗದಲ್ಲಿ ನಿಂತಿದ್ದೆ. ಅವರ ಕಾಲಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದೆ. ಎದ್ದಾಗ ಅವರು ಕೇಳಿದ್ರು, ಏನು ಹೆಸರು ಅಂತ. ನಾವು ಕೊಡವರಾಗಿ ಯಾವುದಾದ್ರೂ ಒಂದು ಇದು ಕೊಡವ ಹೆಸರನ್ನು ಹಾಕದೆ ಹೋಗಿದ್ದರೆ ಅವತ್ತು ಏನು ಹೇಳ್ತಿದ್ರು ಗೊತ್ತಿಲ್ಲ. ನಾನು ಹೇಳಿದೆ ನನ್ನ ಕನ್ನಡ ಎ ಬಳ್ಳಪ್ಪ ಅಂತ. ಸಬಾಷ್ ಅಂತ ಹೇಳಿ ನನ್ನ ಬೆನ್ನಿಗೆ ಒಂದು ತಟ್ಟಿದರು. ಆಮೇಲೆ ಕೂತ್ಕೋಪ್ಪ ಅಂತ ಹೇಳಿದ್ರು. ಒಳಗೆ ಹೋದರು. ಒಳಗೆ ಹೋಗಿ 2 ನಿಮಿಷದಲ್ಲೇ ಬಂದರು. ಬಂದ ಮೇಲೆ ಬಾ ಅಂತ ಹೇಳಿ ಒಳಗೆ ಕರ್ಕೊಂಡು ಹೋದರು ಅವರು. ನೋಡಿ ಎಲ್ಲಿದೆ ಅಂತ. ಈಗಿನ ಕಾಲದ ಅಥವಾ ಸೇನಾ ಅಧಿಕಾರಿಗಳು ಆ ರೀತಿ ನಡೀತಾರೋ ಗೊತ್ತಿಲ್ಲ. ಆ ದಿವಸ ಅವ್ರು ನನ್ನ ಒಳಗೆ ಕರ್ಕೊಂಡು ಹೋಗಿ ಅವರ ಒಂದು ಆಫೀಸ್ ಇತ್ತು. ಆಫೀಸಲ್ಲಿ ಟೈಪ್ರೈಟ್ರ್, ಆಮೇಲೆ ಅವರ ಕ್ಯಾಪ್ಗಳು, ಅವರ ಕೋಟ್ಗಳೆಲ್ಲ ಕಾಣುವಾಗ ನನಗೆ ಆವಾಗಲೇ ಒಂದು ರೋಮಾಂಚನ. ಮತ್ತು ಇದೇನಪ್ಪ ಈಗ ಆರ್ಮಿ ಕೋಟ್ಗಳೆಲ್ಲ ನೇತಾಕಿದ್ರು. ಅವರ ಸಂಸಾರ ಯಾರೂ ಇರಲಿಲ್ಲ. ನಾನು ಹೇಳಿದೆ, ಅಜ್ಜ ನಾನು ಆರ್ಮಿಗೆ ಸೇರಬೇಕು ಅಂತ ಬಯಸ್ತಾ ಇದ್ದೇನೆ, ಅದಕ್ಕೆ ನಿಮ್ಮಿಂದ ಒಂದು ಪತ್ರ ಬೇಕಾಗಿದೆ, ನಮಗೆ ಅಲ್ಲಿ ಏನು ಅಂತ ಗೊತ್ತಿಲ್ಲ, ಸೇರಿದ್ದೇನೆ, ಫಿಟ್ಟಾಗಿದ್ದೇನೆ, ಆದರೆ ಯಾವ ಟ್ರೇಡಿಗೆ ಹೋಗಿ ನಾವು ಸೇರಿಕೊಳ್ಬೇಕು ಅಂತ ನಮಗೇನು ಗೊತ್ತಿಲ್ಲ. ನಮ್ಮ ಆಸೆ ಅಂತೇಳಿ ಎಮಿಗೆ ಹೋದರೆ ಎಮಿಲಿ ಅದರೊಂದು ಏನಾದರೂ ಟೆಕ್ನಿಕಲ್ ಅಥವಾ ಇನ್ಯಾವುದಾದ್ರೂ ಒಂದು ಸಿಗ್ಬೋದು ಅಂತ ನಮಗೆ ಇದು ಗೊತ್ತಿರಲಿಲ್ಲ. ನಾವು ಇದು NDAಗೆ ಸೇರಿ ಆಮೇಲೆ ಇದು ಪದವಿ ಅಥವಾ ಅದಕ್ಕಿಂತ ಮೇಲ್ಮಟ್ಟದಲ್ಲಿ ನಾವು ಶಿಕ್ಷಣ ಪಡೆದು ಮುಂದಕ್ಕೆ ಅಧಿಕಾರಿಯಾಗಿ ಆಗಬೇಕು ಅಂತ ನಮ್ಗೆ ಗೊತ್ತಿರಲಿಲ್ಲ. ನಾವು ಯೋಚನೆ ಎಲ್ಲವೂ ಸಾಮಾನ್ಯವಾಗಿ ನಡೀತದೆ ಅಂತ. ಆದರೂ ಅಜ್ಜನಿಗೆ ಹೇಳಿದೆ, ಅವರು ಆಯ್ತು ಅಂತೇಳಿ ಅವರು ಆಗಿನ ಕಾಲದ ಟೈಪ್ರೈಟರ್ನ ಅಲ್ಲಿ ಲೆಟರ್ನ ಟೈಪ್ ಮಾಡಿ ಕವರ್ ಹಾಕಿ ನನ್ನ ಕಿಸೆಗೆ ಹಾಕಿ ಕೊಟ್ಟರು. ಇದನ್ನು ತಗೊಂಡು ಹೋಗಿ ಬೆಂಗಳೂರಿನಲ್ಲಿ ರಿಕ್ರೂಟ್ಮೆಂಟ್ ಆಫೀಸಿಗೆ ಕೊಡಿ ಅಂತ. ಆಯಿತು ಅಂತ. ಆಮೇಲೆ ಅವ್ರ ಮನೆಯವರು ಕೆಲಸ ಯಾರೂ ಇರಲಿಲ್ಲ, ಕೆಲಸದಾಕೆಗೆ ಹೇಳಿದರು 2 ಕಪ್ ಟೀ ಮಾಡಿಕೊಂಡು ಬನ್ನಿ ಅಂತ. ಅವ್ರು 2 ಕಪ್ ಟೀ ತಂದಾಗ ನಾ ಎದ್ದು ನಿಂತ್ಕೊಂಡೆ, ಅಜ್ಜನಿಗೆ ಕೊಡ್ತೇನೆ ಅಂತ. ಇದೇ ಕಾರ್ಯಪ್ಪಜ್ಜನವರು ಅವರ ಕೈಯಿಂದ ನಮಗೂ ಕೊಟ್ಟರು. ನನಗೆ ಏನಂತಾಯ್ತಂತ ರೋಮಾಂತರ, ಇಷ್ಟು ದೊಡ್ಡ ಅಧಿಕಾರಿಗಳು, ಇಷ್ಟು ಹಿರಿಯವರು, ಅವರು ಟೀ ತಗೊಂಡು ನನಗೆ ಕೈ ಕೊಡ್ತಾ ಇದ್ದಾರಲ್ಲ ಅಂತ. ಇದನ್ನು ನಾನು ಇಲ್ಲಿ ಯಾಕೆ ನನಗೊಂದು ಅವಕಾಶ ಇಷ್ಟು ವರ್ಷದ ಮೇಲೆ ಇದೊಂದು ಹೇಳಲಿಕ್ಕೆ ಅವಕಾಶ ಸಿಕ್ಕಿತ್ತು. ಅದನ್ನು ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಮುಂಬರುವ ಅದು ಮುಂದಿನ ಪೀಳಿಗೆಯವರು ಇದನ್ನು ಅರ್ಥ ಮಾಡ್ಕೊಳ್ಬೇಕು ಅನ್ನೋ ಒಂದು ಭಾವನೆಯಿಂದ ಹೇಳ್ತಿದ್ದೇನೆ. ಅದನ್ನು ಕೊಟ್ಟರು. ನಾನು ಟೀ ಕುಡಿದೆ. ಅದು ಕುಡಿಯುವಾಗಲೂ ಹೀಗೆ ಅಂದರೆ ಅವರೆಲ್ಲ ಫ್ರೀಯಾಗಿ ಕೂತ್ಕೊ ಅಂತ ಹೇಳ್ತಾರೆ. ಆದರೂ ಸತ್ತ ಅಜ್ಜ ಹಿರಿಯವರು, ಅವರ ಎದುರುಗಡೆ ನಾವು ದೊಡ್ಡವರಲ್ಲ, ನಾವು ಕಲ್ತು ದುಡಿದು ಮುಂದಕ್ಕೆ ಬಂದು ನಾವು ದೊಡ್ಡ ದೊಡ್ಡ ಸ್ಥಿತಿಗೆ ತೋರಿಸಬಾರ್ದು, ಅದು ದೊಡ್ಡವರಾಗೋದು. ಕುಡ್ದಾದ್ಮೇಲೆ ಬರ್ತೀನಂತೆ ಕಾಲಿಗೆ ನಮಸ್ಕರಿಸಿ ನಾನು ಬಂದೆ. ಬಂದಾದಮೇಲೆ ಬೆಂಗಳೂರಿಗೆ ಬಂದು ರಿಕ್ರೂಟ್ಮೆಂಟ್ ಆಫೀಸಲ್ಲಿ ಈ ಪತ್ರವನ್ನು ಕೊಟ್ಟೆ. ಆಗ E.T. Cooper ಅಂತ ಕಮಾಂಡ್ರ್ ಇದ್ದರು, ಇನ್ಚಾರ್ಜ್ ಮೇಯಾಲ್ ಬಿಲ್ಡಿಂಗಲ್ಲಿ.
ಅವರ ಕೈ ಕೆಳಗೆ ಒಬ್ಬ ಕೊಡಗಿನ ಒಬ್ಬರು ಕ್ಯಾಪ್ಟನ್ ಇನ್ಚಾರ್ಜ್ ಆಗಿದ್ದರು, ಮಾದೇಂಡ ಫ್ಯಾಮಿಲಿ ಅಂತ ಒಬ್ಬರು. ಅವರು ಮಾದಪ್ಪ ಉತ್ತಪ್ಪ ಅಂತ ನನಗೆ ಹೆಸರು, ನಂದೆಲ್ಲ ಆಗಿತ್ತು. ಆದರೆ ಒಂದು ಟ್ರೇಡಿಗೆ ಅಂತ ಹೇಳಿ ಈ ಲೆಟ್ರನ್ನ ಅವ್ರಿಗೆ ಕೊಟ್ಟೆ. ಕೊಟ್ಟಾಗ ಇದು ಕಾರ್ಯಪ್ಪಜ್ಜನ್ ಕೊಟ್ಟಿದ್ದ ಲೆಟ್ರ್ ಅಂತ. ಅವರಿಗೆ ಇಷ್ಟು ಕನಿಷ್ಠ ಅವರಿಗೆ ಒಂದು ತಾಳ್ಮೆ ಇರಲಿಲ್ಲ. ಈ ಲೆಟ್ರನ್ನ ಓದಿ ಅವ್ರು ಹೇಳಿದ ಒಂದೇ ಮಾತು, ಅದು ಆಗಿನ ಕಾಲಕ್ಕೆ ಆಗೋಯ್ತು ಅವನು ಜನರಲ್ ಅಂತ. ಈಗಾಗಿದ್ದರೆ ನಾನು ಬಿಡ್ತಿರ್ಲಿಲ್ಲ. ಈಗಾಗಿದ್ದರೆ ಮೀಡಿಯಾ ಇದೆ, ಪ್ರತಿಯೊಬ್ಬರಿಗೆ ಕಮ್ಯುನಿಕೇಷನ್ ಇದೆ, ನಾನು ಹೇಳ್ತಿದ್ದೆ ಅಷ್ಟು ದೊಡ್ಡ ಪದವಿಯನ್ನು ಇಟ್ಟು. ಆವಾಗ ಯೋಚನೆ ಮಾಡಿ ನಾನು ಯಾಕೆ ಹೇಳಕ್ಕೆ ಬರ್ತಿದ್ದೀನಿ ಅಂತ ಹೇಳಿದ್ರೆ, ತಾರತಮ್ಯ, ಇನ್ನೊಬ್ಬರ ಒಂದು ಪ್ರಮೋಷನ್, ಅವರು ಮೇಲ್ ಬಡ್ತಿ ಹೋಗುವಾಗ ಅದಕ್ಕೆ ಹೊಟ್ಟೆ ಕಿಚ್ಚು ಪಡಬಾರ್ದು. ಇವರು ಆರ್ಮಿಯಲ್ಲಿ ದುಡಿದು ತಿಂದವರೇ ಅಲ್ಲಿದ್ದಾರೆ. ಕಾರ್ಯಪ್ಪಜ್ಜನವರು ಭಾರತ ದೇಶ ಪಾಕಿಸ್ತಾನ ವಿಭಜನೆ ಆಗುವಾಗ ಎಷ್ಟು ಕಷ್ಟಪಟ್ಟಿದ್ದಾರೆ. ಕಷ್ಟಪಟ್ಟ ಮೇಲೆ ಅವರು ನಮ್ಮ ಸೇನೆ ಅವರ ಸೇನೆಗೆ ಬೇಕಾಗಿದ್ದನ್ನೆಲ್ಲ ಕೊಟ್ಟು ಆ ಕಷ್ಟಪಟ್ಟ ಮೇಲೆ ನಮ್ಮ ದೇಶಕ್ಕೆ ಯಾವುದೇ ಅಪಾಯ ಬರಬಾರ್ದು ಅಂತ ದುಡಿದವರು ಅವರು, ಮಹಾದಂಡನಾಯಕರು ಅವರು, ಪ್ರಪ್ರಥಮ ಅವರು. ಅವರನ್ನೇ ಅವರ ಪತ್ರವನ್ನೇ ತಿರಸ್ಕರಿಸ್ಬಿಟ್ರು. ನನ್ನನ್ನು ತಿರಸ್ಕರಿಸಲಿ, ಅವರ ಪತ್ರವನ್ನೇ ತಿರಸ್ಕರಿಸಿಬಿಟ್ರು ಅವರು ಆ ದಿನ. ಇದು ಸತ್ಯ, ಕಾರ್ಯಪ್ಪಜ್ಜವರು ಇಲ್ಲ, ಇದು ನಾನು ನೋಡಿದ್ದು. ಆಗ ಅವ್ರ ಪ್ಯೂನ್ ಒಬ್ಬರು ಹೇಳಿದರು, ನನ್ನ ಒಂದು ಪೆನ್ನನ್ನು ತಗೊಂಡ್ರು ಅವರು. ಬರೆಯುವಾಗ ಒಂದು ಪೆನ್ ಇಟ್ಟಿದ್ದೆ, ಕಷ್ಟಪಟ್ಟು ದುಡಿದ ಪೆನ್. ಆ ಪೆನ್ನನ್ನು ಸೈನ್ ಮಾಡಿದಾಗ ಪೆನ್ ನನಗೆ ಕೊಡು ಅಂತ ಹೇಳಿದ್ರು. ಕೊಟ್ಟೆ. ಕೊಟ್ಟ ಮೇಲೆ ಪೆನ್ ಕೊಡಲಿಲ್ಲ, ಕ್ಯಾಪ್ ಇಟ್ಕೊಂಡೆ. ಆವಾಗ ಅಲ್ಲಿ ಪ್ಯೂನ್ ಇದ್ದರು, ಅವರು ಹಿಂಬದಿ ಕರ್ಕೊಂಡೋಗಿ, ಮರಿ ಮುಂದಕ್ಕೆ ನೀನು ಒಳ್ಳೇದಾಗ್ತೀಯಾ, ಬಿಟ್ಟುಬಿಡು ನೀನು. ಆಮೇಲೆ ನಾನು ನಾಸಿಕ್ ರೋಡ್ ಬಂದೆ. ಭಾರತೀಯ ಆರ್ಟ್ಲರಿಯಲ್ಲಿ OPR ಆಗಿ ನನ್ನ ಟ್ರೇಡ್ ಕೊಟ್ಟರು. ಆಮೇಲೆ ನಾಸಿಕ್ ರೋಡಿಗೆ ಹೋಗಿ ಅಲ್ಲಿ ಸೇರಿಕೊಂಡು ಟ್ರೈನಿಂಗ್ ಸೆಂಟ್ರ್ ಇದೆ ಅಲ್ಲಿ. ಅಲ್ಲಿ ಟ್ರೈನಿಂಗ್ ಸೆಂಟ್ರ್ 6 ತಿಂಗಳು ಬೇಸಿಕ್, ಅದಾದಮೇಲೆ 15 ದಿವಸ ರಜಾ, ಅದಾದಮೇಲೆ 6 ತಿಂಗಳು ಅಡ್ವಾನ್ಸ್ ಟ್ರೈನಿಂಗ್. ಹೀಗೆ ಶುರುವಾದ ಒಂದು ನಮ್ಮ ಪ್ರಯಾಣ.
ಪಯಣ.